Hi hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಹೊರಟ್ವಿ. ಸೊ ಇದು ಮಂಡೇ ವ್ಲಾಗು ನಿನ್ನೆ ನೋಡಿದ್ದು, ಇದು ಟ್ಯೂಸ್ಡೇ ವ್ಲಾಗು. ಮನೆ ದೇವ್ರಿಗೆ ಹೋಗ್ತಾ ಇದ್ವಿ. ನಮ್ಮ ಮನೆ ದೇವ್ರು ಬಂದು ಹಾಸನಲ್ಲಿರೋದು. ಸೊ ಎಲ್ಲರೂ Family ಎಲ್ಲ ಟೆಂಪೋದಲ್ಲಿ ಹೋಗ್ತಾ ಇದ್ವಿ. ಹರ್ಷ್ ತಂತವರು ನಾನು ಮುಂದೆ ಕೂತಿದ್ವಿ, ಪಾಪುನು ಅಮ್ಮಾರ ಜೊತೆ ಹಿಂದೆ ಕೂತಿದ್ದಾಳೆ. ಸೊ ವಿಡಿಯೋ ಮಾಡ್ತಾ ಇರೋದಕ್ಕೆ ಬರೀ ಇದೆ ಇವನು ಇವ್ರದ್ದು ಅಂತ ರೇಗಿಸ್ತಾ ಇದ್ದ. ಮನೆಯಿಂದ ಹೊರಟ್ವಿ, ತೋರಿಸ್ತೀನಿ. ಬೆಳಗ್ಗೆ ಬೆಳಗ್ಗೆನೇ ಅಲ್ಲಿ ಸ್ವಲ್ಪ ಸ್ವಲ್ಪ ಸೋನೆ ಬರ್ತಾ ಇತ್ತು. ನಾವು ಮಳೆಗಾಲದಲ್ಲಿ ಹೋಗಿದ್ದೀವಿ, ಹಾಗಾಗಿದೆ ನೋಡಿ. ಇದೇನೆ ನಮ್ಮೂರು, ಹೆಂಗಿದೆ ರೋಡ್ ನೋಡಿ. ಸ್ವಲ್ಪ ಮಣ್ಣು ರೋಡು, ಮೇಯ್ನ್ ರೋಡಿಗೆ ಹೋಗೋ ಗಂಟ. So Hassan highway, Tiptur to Hassan ಹೈವೇಗೆ touch ಆಗುತ್ತೆ ಇದು. ಸೊ ನೋಡಿ ಇಲ್ಲಿ ಹೋಗ್ತಾ ಇದ್ವಿ. ಇದು ತಿಪಟೂರು ಟು ಹಾಸನ್ ಒಂದೇ ರೋಡು. ಸೊ ಚೆನ್ನಾಗಿದೆ ರೋಡ್, ಬೇಗ ಹೋಗ್ಬೋದು. ಹಾಸನಿಗೆ ನಮ್ಮೂರಿಂದ ಒಂದು ಮುಕ್ಕಾಲು ಅವರ್ ಹಾಫ್ ಆನ್ ಅವರಲ್ಲಿ ಹೋಗ್ಬೋದು ಫಾಸ್ಟಾಗಿ ಹೋದರೆ. ಸೊ ಹೋಗ್ತಾ ಇದ್ವಿ. ನನ್ನ ಮಗಳಂತೂ ನನ್ನ ಕೇಳ್ತಾನೇ ಇಲ್ಲ, ಫುಲ್ ಎಂಜಾಯ್ ಅಂದರೆ ಎಂಜಾಯ್. ಹರ್ಷ ಡ್ರೈವ್ ಮಾಡ್ತಾ ಇದ್ದಾರೆ. ನಮ್ಮ ಟೆಂಪೋನೇ ತಗೊಂಡು ಹೋಗಿದ್ವಿ, ಎಲ್ಲರೂ ಒಟ್ಟಿಗೆ ಹೋಗೋಕೆ ಸರಿ ಹೋಗುತ್ತೆ ಅಂತ. ಸ್ವಲ್ಪ ಸ್ವಲ್ಪ ಸೋನೆ ಬರ್ತಾ ಇದೆ, ನೋಡ್ತಾ ಇರ್ಬೋದು. ನಮ್ಮಮ್ಮ ಅದಕ್ಕೆ ಮಳೆಗಾಲದಲ್ಲಿ ಬಂದಿದ್ದೀರಾ ನೀವು, ಇನ್ಯಾವಾಗಲೂ ಟೈಮ್ ಸಿಗಲಿಲ್ವಾ ಅಂತ ಹೇಳ್ತಾ ಇದ್ರು. ಆಮೇಲೆ ಹಾಸನ್ ತಲುಪಿದ್ವಿ ನೋಡಿ, ಟ್ರಾಫಿಕಲ್ಲಿ ನಿಂತಿದ್ದೀವಿ. ಇದು ಪೊಲೀಸ್ ಸ್ಟೇಷನ್ ಸರ್ಕಲು. ರೈಟಿಗೆ ಹೋದರೆ ಹಳೆ ಬಸ್ ಸ್ಟ್ಯಾಂಡು, ಲೆಫ್ಟಿಗೆ ಹೋದರೆ ಹೊಸ ಬಸ್ ಸ್ಟ್ಯಾಂಡು.
ಪೊಲೀಸ್ ಸ್ಟೇಷನ್ ಸರ್ಕಲ್ ತಾನೇ ಇದು?
ಸೊ ಇಲ್ಲಿ ಬಂದಿದ್ದೀವಿ.
ಇದು
ಇಲ್ಲಿಂದ ನಾವು ಮುಂದೆ ಹೋಗಬೇಕು ಇನ್ನೂ ಸ್ವಲ್ಪ ದೂರ.
ಹಳೆ ಬಸ್ ಸ್ಟ್ಯಾಂಡ್ ಸರ್ಕಲ್.
ಸೋನೆ ಬರ್ತಾ ಇದೆ.
ಎರಡು ಒಂದೇ.
ಅಲ್ಲಿ ಸೋನೆ ಬಿಟ್ಟರೆ ಇಲ್ಲೇ ಅಡುಗೆ ಮಾಡ್ಕೊಂಡು ತಳಿಗೆ ಕೊಟ್ಬಿಟ್ಟು ಹೋಗೋಣ ಅಂತಿದ್ದೀವಿ.
ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿಯ, ಹೊಸ ಬಸ್ ಸ್ಟ್ಯಾಂಡ್ ಈ ಕಡೆ.
ಇಲ್ಲ ಅಂದರೆ ಮನೆಗೆ ಕೋಳಿ ಎಲ್ಲ ಒಪ್ಪಿಸ್ಬೇಕು, ಹರಕೆ ಇತ್ತು.
ಫುಲ್ ಫ್ಯಾಮಿಲಿ ಎಲ್ಲ ನಿಂತಾರ ನೋಡತ್ತನ.
ಹಾಗಾಗಿ ಹಂಗಾಗಿ
ಫುಲ್ ಫ್ಯಾಮಿಲಿ ಎಲ್ಲ ನಿಂತಾರ ಮರದ ಹತ್ರ.
ಮಳೆ ಬಿಟ್ಟಿಲ್ಲ ಅಂದರೆ ಊರಿಗೆ ಮನೆ ತಕ್ಕೆ ತಗೊಂಡೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಒಟ್ಟು ಪಾತ್ರೆ ಎಲ್ಲ
ನಿಮ್ ಫ್ಯಾಮಿಲಿ.
ಎಂತ?
ಮರವನ್ನು ಉಳಿಸಿ ಅಂತ, ಮರವನ್ನು ಉಳಿಸಿ ಅಂತ ಅವರ ಕಳ್ದಾರ ನೋಡು. ಸೆಂಟ್ರಲ್ ಹಾಕ್ತಾರ. ಇಲ್ಲಿ ಬಂದ ಆಟ ಹತ್ಬೇಕ ನರೇಶ ತಣ್ಣೀರಳ್ಳಕ್ಕೆ?
ಹಾ. ಹ್ಮ್.
ಇಲ್ಲಿ ಸಿಗಲ್ಲ ಅನ್ಸುತ್ತ, ಅಲ್ಲಿ ಗಂಟ ನಡ್ಕೊ ಬರ್ಬೇಕು.
ಅಯ್ಯೋ, ಅಲ್ಲಿಂದಲೇ ಆಟೋ ಬರ್ತವೆ.
ಹಾ.
ಇಲ್ಲೇ ಹೋಗ್ತವೆ. ಅದ್ರ ಮತ್ತೆ ಬಸ್ ಸ್ಟ್ಯಾಂಡ್ ಇಂದ ಒಂದು ಐವತ್ತು ನೂರು ರೂಪಾಯಿ ಮಾಡ್ತಾರೆ ಬಸ್ ಸ್ಟ್ಯಾಂಡ್.
ಇವಾಗ ಮಾರ್ಕೆಟಿಗೆ ಗಾಡಿ ನಿಲ್ಲಿಸ್ಬಿಟ್ಟು ಹೋಗ್ತಾ ಇದ್ದೀವಿ. ಹೂವು ಮಾರ್ಕೆಟ್ಗೆ. ಇದು ಅಲಂಕಾರಕ್ಕೆಲ್ಲ ಆಲ್ರೆಡಿ ಒಪ್ಸಿದ್ದಾರೆ ಅಕ್ಕ. ಸೊ ಹರಕೆ ಇತ್ತಂತೆ ಅವ್ರದ್ದು. ತನು ಫಸ್ಟ್ ಕ್ಲಾಸಲ್ಲಿ ಬಂದಿದ್ದಾಳೆ, ಎಸ್ ಎಲ್ ಸಿ ಇತ್ತಲ್ವ ಅವಳದು, ಎಸ್ ಎಲ್ ಸಿ ಎಕ್ಸಾಮಲ್ಲಿ ಫಸ್ಟ್ ಕ್ಲಾಸ್ ಬಂದಿದ್ದಾಳೆ ಅವಳು. ಅದು ಯಾವುದು ನಾನು ವ್ಲಾಗ್ ಮಾಡಲಿಲ್ಲ, ಅದಕ್ಕೆ ಅವ್ರು ಹರಕೆ ಮಾಡ್ಕೊಂಡಿದ್ರಂತೆ. ಅದಕ್ಕೆ ಹೂವಿನ ಅಲಂಕಾರ ಇದು ಎಲ್ಲ ಹೇಳಿದ್ದಾರೆ ಅವರು. ಸೊ ನಾವು ಮಡ್ಲಕ್ಕಿ ಕೊಡಬೇಕಾದ್ರೆ ಹೂವು ಕೊಡಬೇಕಲ್ವ, ಹಾಗಾಗಿ ಹಾರ ಮತ್ತು ಅಡುಗೆ ಮಾಡೋಕ್ಕೆ ಏನೇನು ಬೇಕೋ ಅದೆಲ್ಲ ಐಟಮ್ಸ್ ತೊಗೊಂಡೋಗಕ್ಕೆ ಅಂತ ಮಾರ್ಕೆಟಿಗೆ ಬಂದ್ವಿ. ಅಲ್ಲಿ ಟೊಮೊಟೊ ಎಲ್ಲ ತಗೊಂಡು ಇಲ್ಲಿ ವೀಳ್ಯದೆಲೆ ತೊಗೊತಾ ಇದ್ದಾರೆ. ತನು ನಾನು ಸೇಮ್ ಕಲರ್ ಡ್ರೆಸ್ಸು ತೊಗೊಂಡು ಹಾಕ್ಕೊಂಡಿದ್ದೀವಿ ನೋಡಿ, ಇಬ್ರದ್ದು ಒಂದೇ ಸೈಜು. ಸೊ ಇಬ್ಬರು ಪ್ಲ್ಯಾನ್ ಮಾಡೇ ಒಂದೇ ಥರ ತೊಗೋಬೇಕು ಅಂತಲೇ ತೊಗೊಂಡಿದ್ದು. ನಾ ನಮ್ಮೂರಲ್ಲಿ ಬೆಂಗಳೂರಲ್ಲೇ ತೊಗೊಂಬಂದಿದ್ದು. ಸೊ ಇವಾಗ ಮಾರ್ಕೆಟಲ್ಲಿ ಅಡುಗೆಗೆ ಏನೇನು ಬೇಕೋ ಅದೆಲ್ಲ ತೊಗೊತಾ ಇದ್ದೀವಿ. ಆಮೇಲೆ ಹಣ್ಣು ಕಾಯಿ ಎಲ್ಲ ತೊಗೊಬೇಕಲ್ವಾ, ಸೊ ಅದನ್ನು ತೊಗೊತಾ ಇದ್ದೀವಿ. ಪಾಪು ಎಲ್ಲ ಗಾಡಿ ಹತ್ರನೇ ಇದ್ದಾರೆ. ನಾನು, ಅಕ್ಕ, ಅಣ್ಣ, ಹರ್ಷ ಎಲ್ಲ ಬಂದ್ವಿ. ಮಳೆ ಬಂದು ನಿಂತಿದೆ, ನೋಡ್ತಾ ಇರ್ಬೋದು. ಹೂವಿನ ರೇಟ್ ಇವಾಗಲೂ ಕೂಡ ಜಾಸ್ತಿನೇ ಹೇಳ್ತಾಯಿದ್ರು. ಎರಡು ಹಾರ ತೊಗೊಳ್ಳೋಣ ಅಂತ ಕೇಳ್ತಾ ಇದ್ದಾರೆ. ಒಂದೊಂದು ಇನ್ನೂರೈವತ್ತು ಕೊಡಿ ಅಂತ ಹೇಳ್ತಾಯಿದ್ರು. ನಾವು ಅಷ್ಟೆಲ್ಲ ಕೊಡಲ್ಲ ಅಂತ ಇದ್ವಿ. ಸೊ ಅವರೇನೇ ಒಟ್ಟಿಗೆ ಅಲಂಕಾರ ಕೇಳಿರೋದ್ರಿಂದ ಅವರೇ ಎಲ್ಲ ಹಾಕಿರ್ತಾರೆ. ನಾವು ಕೊಡುವಾಗ ಒಂದು ಹಾರ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ತೊಗೊತಾ ಇದ್ದೀವಿ. ಅದನ್ನು ತೊಗೊಂಡ್ವಿ ಇದೇ ಹಾರನ. ಆಮೇಲೆ ಇಲ್ಲಿ ಮುಡ್ಕೊಳ್ಳೋಕ್ಕೆ ಅಂತ ಹೂವು ಎಲ್ಲ ತೊಗೊಂಡು ಇವಾಗ ಬಂದ್ವಿ. ಹಣ್ಣು ಕಾಯಿ ಎಲ್ಲ ತೊಗೊಂಡು ಹೋಗ್ಬೇಕಲ್ವಾ. ಸೊ ಹಾಸನಲ್ಲಂತೂ ಸೋನೆ ಬಿಡ್ತಾನೇ ಇಲ್ಲ. ಸಕಲೇಶ್ಪುರ ನಿಯರ್ ಇರೋದ್ರಿಂದ ಇನ್ನೂ ಸೋನೆ ಜಿಟ್ಟಿ ಹಿಡ್ಕೊಳ್ಳೋದು ನಮ್ಮೂರಲ್ಲಿ ಸ್ವಲ್ಪ ಒಳವಾಗಿತ್ತು. ಇವಾಗ ಬಾಳೆಹಣ್ಣು ತೊಗೊತಾ ಇದ್ದಾರೆ. ಬಾಳೆಹಣ್ಣು ತೊಗೊಂಡು ಬಂದ್ವಿ. ನೋಡ್ತಾ ಇರ್ಬೋದು ಅಕ್ಕ ಮತ್ತು ತನು ಬರ್ತಾ ಇದ್ದಾರೆ. ಸೊ ಹಾಗೆಯೇ ಒಂದು ಕ್ಲಿಪ್ಪಿಂಗ್ ಇರುತ್ತೆ. ಹರ್ಷ ನಾನು ಎಲ್ಲ ಹೋಗಿದ್ವಿ. ಗಾಡಿಯಲ್ಲಿ ತರು ಅಮ್ಮಾರೆಲ್ಲ ಅಲ್ಲೇ ಕೂತಿದ್ದಾರೆ. ಅಲ್ಲೇ ಪಾರ್ಕಿಂಗ್ ಮಾಡಿ ಬಂದ್ವಿ. ಅವರೆಲ್ಲ ಮುಂದೆ ಹೋದರು. ನಾವು ಬಜ್ಜಿ ಮಾಡೋಕ್ಕೆ ಅಂತ ಬಜ್ಜಿ ಮೆಣ್ಸಿನ್ಕಾಯಿ ತೊಗೊಳೋಣ ಇರು, ನಾಳೆಗೆ ಪ್ಲ್ಯಾನ್ ಮಾಡ್ಕೊಡ್ತಾ ಇದ್ವಿ. ಹೆಂಗಸ್ರಂದರೆ ಹಿಂಗೇನೆ ಅಲ್ವಾ. ಸ್ವಲ್ಪ ಖಾರದ ಮೆಣ್ಸಿನ್ಕಾಯಿದು ಬಜ್ಜಿ ಮಾಡೋಣ ನಾಳೆ ಅಂತ ಮೆಣ್ಸಿನ್ಕಾಯಿ ತೊಗೊಳಕ್ಕೆ ಅಂತ ಹಿಂದೆ ಉಳ್ಕೊಂಡ್ವಿ. ಅವ್ರು ಆಲ್ರೆಡಿ ಬಂದಿದ್ದರು.
ಅವ್ವ ಸರ್ಪ್ರೈಸ್ ಸರ್ಪ್ರೈಸ್. ಕಣ್ ಮುಚ್ಕೋಬೇಕಪ್ಪ, ಕಣ್ ಮುಚ್ಕೋಬೇಕಪ್ಪ, ಕಣ್ ಮುಚ್ಕೋಬೇಕಪ್ಪ. ಓಪನ್. ಹೆಂಗಿದೆ
ಯಾರ್ದಿದು? ನಿಂದು ಕಣಪ್ಪ ಪುಟಾಣಿದು.
ಹೆಂಗಿದೆ? ಇಷ್ಟ ಆಯ್ತಾ? ಇಷ್ಟ ಆಯ್ತಾ?
ಕಿವಿ ಇರೋದಿಲ್ಲ ಅಲ್ಲಿ. ಅದ್ ಬಿಚ್ಚದಲ್ಲ ಕಿವಿ ಎಲ್ಲಿರ್ತದೆ?
ಹಾ, ಇಲ್ಲಿ ಏಳು ತಿನ್ನಕ ಬಂದಿದ್ದೀವಿ ನಾವು ಅಂದಳು ಅವಳು.
ಕಿವಿ ಇರ್ಲಿಲ್ಲ ದೊಡ್ಡವು
ಇವತ್ತು ಯಾ.
ಬಿಡು.
ನೋಡಿ ಇವಾಗ ಹೊರಟು ದೇವಸ್ಥಾನಕ್ಕೆ ಬಂದಿದ್ದು ಬಂದ್ವಿ. ಸೊ ಇದೇ ಗುಹೆ ಕಲ್ಲಮ್ಮ, ನಮ್ಮ ಮನೆ ದೇವ್ರು ಬಂದು ಹಾಸನಲ್ಲಿರೋದು, ತಣ್ಣೀರಳ್ಳದಲ್ಲಿ. ಸೊ ಎಲ್ಲ ಇಳಿಸ್ಕೊತಾ ಇದ್ದೀವಿ. ಇಲ್ಲಿ ಅಮ್ಮ ಮಡ್ಲಕ್ಕಿಗೆ ರೆಡಿ ಮಾಡ್ತಾಯಿದ್ರು. ಸೀರೆನ ನಾವು ಕೊಡದೆ ನೀವು ಕೊಟ್ಟಿದ್ದೆ ಉಡಿಸ್ಬೇಕು ಅಂದರೆ ಒಂಬತ್ತುವರೆ ಅಷ್ಟರೊಳಗೆ ಬರಬೇಕು ಅಂತ ಹೇಳಿದರು. ಸೊ ಅಲಂಕಾರಕ್ಕೆಲ್ಲ ಅಮೌಂಟ್ ಹಾಕಿದ್ವಿ. ಸೀರೆ ಒಂದು ಕೊಡಬೇಕಾಗಿತ್ತು. ಸೊ ಹಾಗಾಗಿ ಸೀರೆ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಇನ್ನು ಹೆಂಗೋ ಪೂಜಾರು ಒಂಬತ್ತುವರೆ, ನಾವು ಒಂಬತ್ತು ಗಂಟೆ ಅಷ್ಟರೊಳಗೆ ಬಂದ್ವಿ ಆಲ್ರೆಡಿ. ನಾವು ಲೇಟಾಗುತ್ತೆ ಲೇಟಾಗುತ್ತೆ ಅಂದ್ಕೊಂಡು ತಿಂಡಿ ಎಲ್ಲ ಪಾರ್ಸಲ್ ತೊಗೊಂಡೇ ಬಂದ್ವಿ. ಇಲ್ಲಿ ಬರೋವಾಗ ಮತ್ತೆ ಇಲ್ಲಿಂದ ಅಷ್ಟು ದೂರ ಹಾಸನ್ಗೆ ಹೋಗಬೇಕು ಅಂತ ಹಾಗೆ ಕಾ ಮಾರ್ಕೆಟಿಗೆ ಹೋಗಿದ್ವಲ್ವ, ಅಲ್ಲೇ ತಿಂಡಿ ಎಲ್ಲ ಪಾರ್ಸಲ್ ಕಟ್ಟಿಸ್ಕೊಂಬಂದಿದ್ದೀವಿ. ಇದೆಲ್ಲ ಕೊಟ್ಬಿಟ್ಟು ಆಮೇಲೆ ಟಿಫನ್ ಮಾಡಿಕೊಂಡು ಅಡುಗೆ ಎಲ್ಲ ಮಾಡಬೇಕು. ಹೆಂಗೋ ಸ್ವಲ್ಪ ಸೋನೆ ಬಿಟ್ಟಿದೆ, ಇಲ್ಲೇ ಮಾಡ್ಕೊಂಡು ಹೋಗೋಣ ಅಂದರು ಅಮ್ಮಾರು. ಹಂಗಾಗಿ ನೋಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ನನ್ನ ಮಗಳಿಗೆ ಛತ್ರಿ ಕೊಡಿಸಿರೋದು ಎಷ್ಟು ಉಪಯೋಗ ಆಗಿದೆ ನೋಡಿ. ಸ್ವಲ್ಪ ಸೋನೆ ಬರ್ತಾಯಿತ್ತು, ಹಿಡ್ಕೊಂಡು ದೇವಸ್ಥಾನಕ್ಕೆ ಹೊರಟ್ಬಿಟ್ಲು. ನೋಡ್ತಾ ಇರ್ಬೋದು. ನಾವು ಸೀರೆ ಕೊಟ್ಟೋದ್ರೆ ಸರಿ ಹೋಗುತ್ತೆ ಅಂದ್ಕೊಂಡ್ವಿ. ಅದಕ್ಕೆ ಇವಾಗ ಎಲ್ಲರೂ ದೇವ್ ಬಂದು ಬಂದರೆ ದೇವಸ್ಥಾನಕ್ಕೆ ಹೊರಟು ಕೊಟ್ಟು ಮಡ್ಲಕ್ಕಿ ಎಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ. ಮನೆಯಲ್ಲೇ ಬೆಲ್ಲದನ್ನ ಮಾಡ್ಕೊಂಡು ಬಂದಿದ್ವಿ. ಹೋದ ಸಲ ಎಲ್ಲ ಇಲ್ಲೇ ಬಂದು ಒಲೆ ಕಚ್ಚಿ ಮೊಸರನ್ನ ಮಾಡಿಕೊಡ್ತಾ ಇದ್ವಿ. ಫಸ್ಟು ತಳಿಗೆಗೆ ಒಳಗಡೆ ಇರೋ ದೇವರಿಗೆ ಸ್ವೀಟು ಖಾರ ಆಗಲ್ಲ, ಈಚೆ ಕೋಳಿ ಒಪ್ಪಿಸಿ ನಾವು ಈಚೆ ತಳಿಗೆ ಮಾಡ್ಕೋಬೇಕು ಏನೇ ಇದ್ರೂ. ಒಳಗಡೆ ಬರೀ ಸ್ವೀಟ್ ಮಾತ್ರ ಕೊಡಬೇಕು. ಈಗ ಅಲ್ಲೇ ಬೆಲ್ಲದನ್ನ ಮಾಡ್ಕೊಂಡು ಬಂದಿದ್ವಿ ನೋಡಿ. ಅಷ್ಟರೊಳಗೆ ದೇವರೆಲ್ಲ ರೆಡಿ ಮಾಡ್ತಾಯಿದ್ರು ಹೂವಿನ ಅಲಂಕಾರಕ್ಕೆ. ಇದು ಕಲ್ಲು ಮೂಡಿದೆಯಲ್ಲ, ಅದೇನೇ ದೇವರು ಗುಹೆ ಕಲ್ಲಮ್ಮ ಅಂತ ಇಲ್ಲೇ ಮೂಡಿರೋದು. ಇದಕ್ಕೆ ಈಗ ಅಲಂಕಾರ ಮಾಡೋದು. ಹಿಂದೆ ಮುಖಬಾವು ತೋರಿಸ್ತಾರೆ, ತೋರಿಸ್ತೀನಿ
ಶ್ರೀ ಬಿಡಿಕೆ ಆ ಬಿಡಿಕೆ ಶ್ರೀ ಗುಹೆ ಕಲಮ ಪ್ರೀತ್ಯರ್ಥಂ ಷೋಡಶೋಪಚಾರ ಪೂಜಾ ಕರಿಷ್ಯಾಮಿ. ಮನೋ ಅಭಿಷ್ಟಾರ್ಥ.
ಅಲ್ಲಿ ತಲೆ ಬಾಚ್ಕೋತ
ಆ ಬನ್ನಿ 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 ಯಾರು?
ಅವನ ಹರೀಶ ತಾನೇ ಇಲ್ಲ.
ನೋಡಿ. ಇವಾಗ ಇದಕ್ಕೆ ಅಲಂಕಾರ ಮಾಡೋದು. ಇವತ್ತು ಹೆಸ್ರು ಕಾಳು ಅಲಂಕಾರ ಮಾಡ್ತೀವಿ ಅಂತ ಹೇಳಿದರು. ಸೊ ಇಂತಿಂಥ ವಾರದಲ್ಲಿ ಇಂತಿಂಥದ್ದು ಮಾಡಬೇಕು ಅಂತ ಇರುತ್ತಂತೆ. ಮಂಗಳವಾರ ನಾ ಅವರು ಹೇಳಿದರು ಮಂಗಳವಾರ ಹೆಸ್ರು ಕಾಳು ಅಲಂಕಾರ ಅಂತ. ಸೊ ಹಂಗಾಗಿ ಅದನ್ನು ಮಾಡ್ತೀವಿ, ಅಷ್ಟರೊಳಗೆ ನೀವು ಕೋಳಿ ಒಪ್ಪಿಸ್ಕೊ ಹೋಗ್ರಿ ಅಂತ ಹೇಳಿದರು. ಮೊದಲನೇ ಪೂಜೆ ಮುಗಿಸ್ಕೊಂಡು ತೀರ್ಥ ಎಲ್ಲ ಇಸ್ಕೊಂಡು ಕೊಟ್ಬಿಟ್ಟು ಹೋದ್ವಿ. ಅವರ ಅಲಂಕಾರ ಎಲ್ಲ ಆದಮೇಲೆ ಸ ನಾವು ತೊಗೊಂಡೋಗಿದ್ವಲ್ಲ ಸೀರೆ ಎಲ್ಲ ಉಡಿಸಿ ಅಲಂಕಾರ ಎಲ್ಲ ಆದಮೇಲೆ ನಮ್ಮನ್ನ ಕರೀತಾರೆ. ಸೊ ನಾವು ಅಷ್ಟರೊಳಗೆ ಇಲ್ಲಿ ಮಳೆ ಬಂದ್ಬಿಡುತ್ತಲ್ವ, ಹಂಗಾಗಿ ಬೇಗ ಅಡುಗೆ ಮಾಡ್ಕೊಳ್ಳೋಣ ಅಂತ ಕೋಳಿ ಎಲ್ಲ ತೊಗೊಂಬರಕ್ಕೆ ಹೋಗಿದ್ದಾರೆ ಹರ್ಷ. ಇಲ್ಲೇ ಪಕ್ಕದಲ್ಲೇ ಸಿಗುತ್ತೆ. ಹಾಸನಲ್ಲಿರೋ ತಣ್ಣೀರಳ್ಳ ಗುಹೆ ಕಲ್ಲಮ್ಮ ಇದು ಒಂದೇ ಇರೋದು, ಎಲ್ರಿಗೂ ಗೊತ್ತಿರುತ್ತೆ. ಆಲ್ಮೋಸ್ಟ್ ಎಲ್ಲ ಹಾಸನಲ್ಲಿರೋ ಎಲ್ರಿಗೂ ಗೊತ್ತಾಗಿರುತ್ತೆ. ನೋಡ್ತಾ ಇರ್ಬೋದು, ಅಲ್ಲಿ ತರು ಕೋಳಿ ಇಟ್ಕೊಂಬತ್ತಾ ಇದ್ದಾನೆ. ಅಕ್ಕಾರ ಮನೇಲಿ ಎರಡು, ನಾವೆರಡು, ಮತ್ತು ಅಣ್ಣ ನಾಲ್ಕು ಒಪ್ಪಿಸ್ತೀನಿ ಅಂದರು. ಕೆಳಗಡೆ ದೇವಸ್ಥಾನ ಒಂದಿದೆ, ಎರಡು ದೇವಸ್ಥಾನ ಇರೋದು, ಅಲ್ಲಿಗೆರಡು ಇಲ್ಲಿಗೆರಡು ಒಪ್ಪಿಸ್ತೀನಿ ಅಂದರು. ಒಟ್ಟಿಗೆ ಅಡ್ಗೆ ಅಡುಗೆ ಮಾಡ್ಕೊಂಡು ಹೋಗ್ತೀವಿ. ಎಕ್ಸ್ಟ್ರಾ ಎಕ್ಸ್ಟ್ರಾ ಕೋಳಿ ಒಪ್ಪಿಸ್ತೀವಿ. ತರು ಹಿಡ್ಕೊಂಡು ಬಂದ ಕೋಳಿ ಎಲ್ಲ ಒಪ್ಪಿಸ್ಕೊಂಡ್ವಿ. ಇವಾಗ ನನ್ನ ಮಗಳು ನೋಡಿಲ್ಲ ಅಲ್ವಾ ಯಾವತ್ತೂ ಈ ಥರ ಹಿಂಗೆ ಅಂದರೆ ಅಂಗಡಿ ಕೋಳಿ ಅಂಗಡಿಗೆ ಹೋಗಿದ್ದಾಳೆ, ಅವ್ರು ನಮ್ಮ ಮುಂದೆ ಏನು ಕುಯ್ಯಲ್ವಲ್ಲ. ಅಲ್ಲಿ ನೋಡಿ ಈ ಥರ ಇಲ್ಲಿ ನೋಡ್ಬಿಟ್ಟು ಅಲ್ಲೇ ನಿಂತ್ಕೋತಾ ಇದ್ಲು. ಮಮ್ಮಿ ನೋಡ್ತೀನಿ ನೋಡ್ತೀನಿ ಅಂತ ಎಲ್ಲರೂ ಎರಡು ಹಿಡ್ಕೊಂಡು ಹೆಂಗೆ ನಿಂತಿದ್ದಾರೆ ನೋಡ್ತಾ ಇರ್ಬೋದು. ಸೋನೆ ಬರ್ತಾನೇ ಐತೆ, ಸ್ಟಾಪ್ ಆಗೋದು ಬರೋದು ಹಂಗೆ ಮಾಡ್ತಾ ಇದೆ. ಅದಕ್ಕೆ ಏನು ಸೋನೆ ಅಲ್ವಾ ಈಗ ನಿಂತಿದೆ, ಬೇಗ ಬೇಗ ಮಾಡ್ಕೊಂಡು ಹೋಗೋಣ. ನಾವು ಆಲ್ರೆಡಿ ಬೇಗನೆ ಹೋಗಿದ್ವಿ. ಸೊ ಇವಾಗ ತೇರು ತಾಕ್ಬಿಟ್ಟು ಒಪ್ಪಿಸ್ತಾ ಇರೋದೆ ಕೋಳಿನ. ಮನೆ ದೇವರು ಸಹ ಒಂದು ವರ್ಷಕ್ಕೊಂದ್ಸಲ ನಾವು ಮನೆ ದೇವ್ರಿಗೆ ಹೋಗ್ತಾ ಇರ್ತೀವಿ. ಹೋದ ವ್ಲಾಗಲ್ಲೂ ನೀವು ನಮ್ಮ ನ್ಯೂ ಸಬ್ಸ್ಕ್ರೈಬರ್ ಆದರೆ ಗೊತ್ತಿರಲ್ಲ, ಹಳೆ ಸಬ್ಸ್ಕ್ರೈಬರ್ ಆದರೆ ಗೊತ್ತಿರುತ್ತೆ ಮನೆ ದೇವ್ರು ಎಲ್ಲಿರೋದು ಏನು ಅಂತ. ಸೊ ಕೋಳಿ ಎಲ್ಲ ಒಪ್ಪಿಸ್ಕೊಂಡು ಇಲ್ಲಿ ಬಂದ್ವಿ ಅಡುಗೆ ಮಾಡೋಣ ಅಂತ. ಅಲ್ಲಿ ಕಸ ಇತ್ತು, ಸೊ ಅದೆಲ್ಲ ಗುಡಿಸ್ಕೊಂಡು ಆಮೇಲೆ ಟಿಫನ್ ಎಲ್ಲ ಮಾಡ್ಕೊಳಕ್ಕೆ ಸರಿ ಹೋಗುತ್ತೆ ಅಂತ ಈ ಕಸ ಗುಡ್ಸೋಕ್ಕೆ ಪೊರ್ಕೆ ಏನು ತಂದಿರಲಿಲ್ಲ. ಹಾಗಾಗಿ ಮರದಲ್ಲಿ ಸ್ವಲ್ಪ ಎಲೆನ ಹಿಂಗೆ ಮುರ್ಕೊತಾ ಇದ್ವಿ. ನಾನಂದೆ ಎಲ್ಲ ವಿಡಿಯೋದಲ್ಲೂ ನಾನು ಬರೋದೇ ಇಲ್ಲ, ನಾನೇ ವಿಡಿಯೋ ಮಾಡ್ತಾಯಿದ್ರೆ ನಾ ಹಂಗೆ ಅಲ್ವಾ, ವಿಡಿಯೋ ಯಾರಾದರೂ ಮಾಡಿಕೊಟ್ರೆ ನಾವು ಬರ್ತೀವಿ, ಇಲ್ಲಾಂದರೆ ಫ್ರಂಟ್ ಕ್ಯಾಮ್ರದಲ್ಲಿ ಇದಾಗುತ್ತೆ. ಸೊ ನಾವೇನು ಮಾಡ್ದು, ಇಲ್ಲಿ ಸ್ವಲ್ಪ ಕಸವೆಲ್ಲ ಗುಡಿಸ್ಕೊಂಡು ಇಲ್ಲೊಂದು ಕಾಲೇಜಿತ್ತು ಪಕ್ಕದಲ್ಲೇ. ಸೊ ಅಲ್ಲಿ ಮಳೆ ಬರ್ತಾಯಿತ್ತು, ಹಾಗಾಗಿ ಇಲ್ಲಿ ಬಂದ್ವಿ. ಟಿಫನ್ ಎಲ್ಲ ಮಾಡಿಕೊಂಡು ಸ್ವಲ್ಪ ರೈಸ್ಗೆ ಇಟ್ಕೊಂಡು ಹೋಗೋಣ ಅಂತ ಗಾಡೀಲಿರೋದೆಲ್ಲ ಖಾಲಿ ಮಾಡಿ ರೈಸ್ಗೆ ಇಟ್ಕೊಂಡು ಟಿಫನ್ ಮಾಡ್ಕೊಂಡ್ವಿ. ತಂದಿದ್ದು ಪಾರ್ಸಲ್ ತಂದಿದ್ವಿ tiffin. So tiffin idli, rice bath ಎಲ್ಲ ನೋಡಿ. ಇದೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡು ಹೋಗೋಣ. ಮಿಕ್ಸಿ ಎಲ್ಲ ಮನೆಯಿಂದಲೇ ತಂದಿದ್ವಿ. ಸೊ ಬಿಡಿಸ್ಕೊಂಡು ಟಿಫನ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತ ಇಲ್ಲಿ ಬಂದ್ವಿ. ಸೊ ಇಲ್ಲಿಂದ ಇವಾಗ ಅಡುಗೆ ಮಾಡೋ ಪ್ಲೇಸಿಗೆ ಓಡ್ತಾ ಇದ್ದೀವಿ. ಅಲ್ಲೆಲ್ಲ ನಾನ್ ವೆಜ್ ಮಾಡೋಕ್ಕಾಗಲ್ಲ ಅಲ್ವಾ, ಕಾಲೇಜ್ ಗ್ರೌಂಡ್ ಬೇರೆ. ಸೊ ಇಲ್ಲಿ ದೇವಸ್ಥಾನದ ಪಕ್ಕದಲ್ಲಿ ಯಾವುದೋ ಒಂದು ಮನೆ ಇತ್ತು, ಕ್ಲೋಸ್ ಮಾಡಿದರು. ಸೋನೆ ಬರ್ತಿರ ಮಳೆ ಬಂದಿಲ್ಲ ಅಂದಿದ್ರೆ ಈಚೆ ಎಲ್ಲರೂ ಜಾಗ ತುಂಬ ಇದೆ ಮಾಡ್ಕೋಬೋದು. ಮಳೆ ಬರಲಾಗಿ ಪ್ರಾಬ್ಲಮ್ ಆಗಿದ್ದು ನಮಗೆ. ಅಲ್ಲಿ ಮಾಡ್ಕೊತಾ ಇದ್ದೀವಿ. ಗಾಡಿ ಒಳಗೆ ಎಲ್ಲ ಬಿಡಿಸ್ಕೊಂಡು ಇಲ್ಲಿ ಸ್ವಲ್ಪ ಜಾಗ ಏನಾರು ಹೇಳಿದರು, ಇಲ್ಲಿ ಸ್ವಲ್ಪ ಜಾಗ ಇದೆ, ಇಲ್ಲೇ ನೀವು ಅಡುಗೆ ಮಾಡ್ಕೊಳ್ಳಿ ಅಂತ ಹೆಂಗೋ ಕೆಳಗಡೆ ದೇವಸ್ಥಾನದ ಹತ್ರ. ಎಲ್ಲರೂ ಗಾಡಿ ಒಳಗೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊತಾ ಇದ್ರು. ನಾನು ಕೊತ್ತಂಬರಿ ಎಲ್ಲ ಬಿಡಿಸ್ದೆ. ಆಮೇಲೆ ತನು ನಾನು ಒಂದೇ ಡ್ರೆಸ್ ಇಕ್ಕೊಂಡಿದ್ವಲ್ಲ, ಎಲ್ಲೂ ಕ್ಲಿಪ್ಪಿಂಗ್ ಇಲ್ಲ, ಒಂದು ಕ್ಲಿಪ್ಪಿಂಗ್ ತೆಗಿಯೋ ಅಂತ ಹೇಳಿದೆ. ಅವರು ನಿಮ್ಗೆ ವೀಡಿಯೋದೇ ಆಗೈತೆ ಕೆಲಸ ಬಿಟ್ಟು, ಇಲ್ಲಿ ಸೋನೆ ಬರ್ತೈತೆ, ಕೆಲಸ ಮಾಡಿಬಿಟ್ರೆ ನಿಮ್ಗೆ ವೀಡಿಯೋದೇ ಆಗೈತೆ ಅಂತ ಹೇಳ್ತಾಯಿದ್ರು.
ಹಾಯ್ ಹಾಯ್ ನೋಡಿ ಇಲ್ಲಿ ನಮ್ಮ ಅತ್ತೆ, ನಮ್ಮ ಅತ್ತೆ.
ಇವ್ರು ನಮ್ಮ ಅತ್ತೆ ಅನ್ನು. ಇವ್ರು ನಮ್ಮ ದೊಡ್ಡಮ್ಮ, ಇವ್ರು ನಮ್ಮ ಮಾಮ, ಇವ್ರು ನಮ್ಮ ನೋಡಿ ನಿಮ್ಮ ಯೂಟ್ಯೂಬ್ ಚಾನಲ್ ಓನರ್ ಕಾರಲ್ಲಿ ಹೋಗ್ತಾ ಇದ್ದಾರೆ. ಇವರು ಮಿಕ್ಸಿದು ಬಟನ್ ತಿರುಗಿಸ್ತಾ ಇದ್ದಾರೆ.
ಇವರು ನಂಗೆ ನಿಂಗೆ ಅಂತ ಆಟ ಆಡ್ತಾ ಇದ್ದಾರೆ.
ಕಾಳಿಗೆ ಕಾಳು ಕಾಳು ಮಾಡ್ತೀಯಲ್ಲ.
ನೋಡಿ, ಕೆಳಗಡೆ ಕುತ್ಕೊಂಡು ಎಲ್ಲ ಹೆಚ್ಚಕ್ಕೆ ಜಾಗ ಇಲ್ಲ ಅಂತ ಗಾಡಿ ಒಳಗೆ ಈರುಳ್ಳಿ ಎಲ್ಲ ಬಿಡಿಸ್ಕೋತಾ ಇದ್ರು. ಅಷ್ಟರೊಳಗೆ ನಾನು ತನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆಮೇಲೆ ಕಾಯೆಲ್ಲ ರುಬ್ಕೊಂಡ್ವಿ. ಇಲ್ಲಿ ಹರ್ಷರಪ್ಪ ಚಿಕನ್ ಕಟ್ ಮಾಡ್ತಾ ಇದ್ದಾರೆ. ಕಾಳು ಗೊಜ್ಜು ಮತ್ತು ಫ್ರೈ ಎಲ್ಲ ಮಾಡಬೇಕಲ್ಲ, ಹಾಗಾಗಿ ಎಲ್ಲ ರೆಡಿ ಆಯಿತು. ಇವಾಗ ಅಕ್ಕ ಮತ್ತು ಹರ್ಷ ನಿಂತಿದ್ದಾರೆ ಅಡುಗೆ ಮಾಡಲಿಕ್ಕೆ. ಒಗ್ಗರಣೆ ಹಾಕ್ತಾ ಇದ್ದಾರೆ ನೋಡಿ. ಸಾಂಬಾರ್ಗೊಂದು ಇಟ್ಕೊಳ್ಳೋಣ ಅಂತ ಈ ಕಡೆ ಸಾಂಬಾರು, ಆ ಕಡೆ ಕಾಳು ಗೊಜ್ಜು ಇಟ್ಕೊಂಡಿದ್ದಾರೆ. ಗ್ಯಾಸ್ ಎಲ್ಲ ಮನೆಯಿಂದಲೇ ಎತ್ಕೊಂಡು ಹೋಗಿದ್ವಿ. ಕಾ ಫಾರಂ ಕೋಳಿ ಬೇಯೋದು ಲೇಟ್ ಅಲ್ವಾ, ಸೊ ಇಲ್ಲಿ ಮನೆ ಮುಂದೆ ಯಾರ್ದೋ ಮನೆ ಮುಂದೆ ಸ್ವಲ್ಪ ಪ್ಯಾಸೇಜಲ್ಲಿ ಜಾಗ ಕೊಟ್ಟರು. ಸೊ ಹಂಗಾಗಿ ಅಲ್ಲೇ ಅಡುಗೆ ಮಾಡ್ಕೊತಾ ಇದ್ದೀವಿ. ಸೋನೆ ಬಿಟ್ಟು ಬಿಟ್ಟು ಬರ್ತಾ ಇದೆ. ದೇವಸ್ಥಾನಕ್ಕೆ ಯಾವುದು ಇಲ್ಲ ಅಡುಗೆ ಮಾಡ್ಕೊಳ್ಳಿಕ್ಕೆ ಅಂತ ಎಕ್ಸ್ಟ್ರಾ ಪ್ಲೇಸ್ ಯಾವುದು ಮಾಡಿಸಿಲ್ಲ ಇಲ್ಲಿ. ಅಲ್ಲೊಂದು ಚೌಟ್ರಿ ಇದೆ ಪಕ್ಕದಲ್ಲಿ, ಆ ಚೌಟ್ರಿ ಕೇಳಿದ್ವಿ. ಒನ್ ಟೈಮ್ ಅಡುಗೆ ಮಾಡ್ಕೊಳ್ಳೋಕ್ಕೆ ಮೂರು ಸಾವಿರ ಕೇಳಿದರು ಅವರು. ಒಂದು ಐನೂರು ರೂಪಾಯಿ ಕೊಟ್ಟು, ಏನು ಎರಡು ಅವರ್ ಅಷ್ಟೇ. ಸೊ ಮೂರು ಸಾವಿರ ರೂಪಾಯಿ ಕೇಳಿದರು. ಬೇಡ ಅಂತ ನೋಡ್ತಾ ಇದ್ವಿ, ಟಾರ್ಪಲ್ ಕಟ್ಕೊಂಡು ಪಕ್ಕದಲ್ಲಿ ಮಾಡೋಣ ಅಂತ. ಅಷ್ಟರೊಳಗೆ ಇವರು ಪೂಜಾರು ಇಲ್ಲಿ ಮಾಡಿ ಅಂತ ಹೇಳಿದರು. ಸೊ ಹಂಗಾಗಿ ಮಾಡ್ತಾಯಿದ್ದೀವಿ. ಹರ್ಷನೇ ಏನು ಒಗ್ಗರಣೆಗೆ ಹಾಕ್ತಾ ಇದ್ದಾರೆ. ಈ ಥರ ಎಲ್ಲ ವರ್ಷಕ್ಕೊಂದ್ಸಲ ಮನೆ ದೇವ್ರು ಮಾಡಿಕೊಂಡು ಹೋದರೆ ಏನೋ ಒಂಥರ ಖುಷಿ ಅಲ್ವಾ. ತುಂಬ ಲಾಂಗ್ ಇರೋದ್ರಿಂದ ಹಾಸನಿಂದ ಹಾಸನಿಗೆ ಬರಬೇಕು ಅಂತ ನಾವು ಬೆಂಗಳೂರಿಂದ ಜಾಸ್ತಿ ಬರೋದೇ ಇಲ್ಲ. ಯಾವ ವರ್ಷಕ್ಕೆ ಒಂದು ಟೈಮ್ ಮಿಸ್ ಮಾಡಲ್ಲ, ಬರ್ತಾ ಇರ್ತೀವಿ. ಹೆಂಗೆ ಮಾಡ್ತಾ ಇದೀಯ ಹರೀಶಣ್ಣ ಅಂತ ತನು ಬರುತ್ತಾ ಹರೀಶಣ್ಣ ಅಂತ ನೋಡ್ತಾ ಇದ್ಲು. ನೋಡಿ, ನಾವಲ್ಲಿ ಕೆಳಗಡೆ ದೇವಸ್ಥಾನದ ಹತ್ರ ಅಡುಗೆ ಮಾಡ್ತಾಯಿದ್ವಿ. ಅಷ್ಟರೊಳಗೆ ಅಲಂಕಾರ ಆಯಿತು ಬನ್ನಿ ಅಂತ ಫೋನ್ ಮಾಡಿದ್ರು. ನಾ ಅಕ್ಕವರೇ ಅಲ್ವಾ ಅಲಂಕಾರ ಮಾಡಿಸಿರೋದು, ಹಾಗಾಗಿ ನೋಡಿ ಆವಾಗಲೇ ಹೆಂಗಿತ್ತು ಉದ್ಭವ ಮೂರ್ತಿ, ಇವಾಗ ಯಾವ ಥರ ಮಾಡಿದ್ದಾರೆ ನೋಡ್ತಾ ಇರ್ಬೋದು. ಹಿಂಗೇನೆ ಹೆಸ್ರು ಕಾಳು ಅಲಂಕಾರ ಮಾಡಿರೋದು. ಸೊ ಎಲ್ಲರೂ ಇಲ್ಲಿ ಅರ್ಶಿನ ಅಲ್ಲಿ ಬಿಟ್ಬಿಟ್ಟು ಅಡುಗೆ ಮಾಡ್ತಾಯಿದ್ರಲ್ವ, ಅಲ್ಲಿ ಬಿಟ್ಬಿಟ್ಟು ತಿಂದೆಲ್ಲ ಬರೋಂಗಿಲ್ಲ ಅಂದರು ಇವರು. ಸೊ ಹಾಗಾಗಿ ಇವಾಗ ಅಲಂಕಾರ ಮಾಡಿಸಾದ್ಮೇಲೆ ಫೋನ್ ಮಾಡಿದರು, ಎಲ್ಲರೂ ಕೂಡ ಬಂದಿದ್ದೀವಿ. ಯಾವ ಥರ ಮಾಡಿದ್ದಾರೆ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಅಲಂಕಾರ ಎಲ್ಲ ಆಗೋವಷ್ಟರೊಳಗೆ ಹನ್ನೊಂದುವರೆ ಆಯಿತು. ನೋಡಿ, ನಾವು ತಂದಿದ್ದ ಸೀರೆನೇ ಉಡ್ಸಿದ್ದಾರೆ. ಅವರು ಆಲ್ರೆಡಿ ಹೇಳಿದರು, ನೀವು ತಂದಿದ್ದ ಸೀರೆ ಉಡಿಸ್ಬೇಕು ಅಂದರೆ ಒಂಬತ್ತು ವರ್ಷ ವರೆ ಅಷ್ಟರೊಳಗೆ ಬರಬೇಕು ಅಂತ. ಇಲ್ಲ ಒನ್ ಡೇ ಮುಂಚೆನೂ ಕೊಟ್ಟೋದ್ರೂ ಆಗುತ್ತೆ. ಎಲ್ಲ ಅಲಂಕಾರ ಆಯಿತು. ನೋಡಿ ಯಾವ ರೀತಿ ದೇವಸ್ ದೇವ್ರು ಕಾಣ್ತಾ ಇದೆ ಅಂತ. ಹೆಸ್ರು ಕಾಳು ಅಲಂಕಾರ, ಅದು ಹೆಸ್ರು ಕಾಳು ಥರನೇ ಕಾಣಿಸ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ಹೋಗಿದ್ದು ಮಂಗಳವಾರ ಪೂಜೆಗೆ. ಮಂಗಳವಾರ ಅಂತಲ್ಲ, ಭಾನುವಾರ ಶುಕ್ರವಾರ ಹೋದ್ರೂ ತುಂಬ ಅಂದರೆ ತುಂಬ ಜನ ಇರ್ತಾರೆ. ನೋಡ್ತಾ ಇರ್ಬೋದು, ಇವಾಗ ಇವಾಗ ಬರ್ತಾ ಇದ್ದಾರೆ. ಅಲಂಕಾರ ಆಗೋಷ್ಟರೊಳಗೆಲ್ಲ ಹನ್ನೊಂದುವರೆ ಆಯಿತು. ಗಾಡಿ ಪೂಜೆನೇ ಜಾಸ್ತಿ ಇಲ್ಲಿ ಬಂದು ಮಾಡಿಸ್ತಾ ಮಾಡಿಸೋದು. ತುಂಬ ಜನ ಬರ್ತಾಯಿದ್ರು. ಯಾರ್ದು ಅಲಂಕಾರ ಇರುತ್ತೆ ಅವತ್ತು ಅವ್ರ ಹತ್ರನೇ ದೇವರಿಗೆ ಆರತಿ ಮಾಡಿಸ್ತಾರೆ. ಇವಾಗ ಇವ್ರ ಫ್ಯಾಮಿಲಿ ಫುಲ್ ಆರತಿ ಮಾಡ್ತಾಯಿದ್ರು. ನಾವು ವರ್ಷ ಮಾಡೋಣ ಅಂದರೆ ಅಲ್ಲಿ ಹರ್ಷ ಅಡುಗೆ ಹತ್ರ ಇದ್ದರು. ಆಮೇಲೆ ಯಾರು ಒಬ್ಬರು ಹೋಗಿ ಕಳಿಸ್ತೀವಿ ಅಂದರು. ಅಷ್ಟರೊಳಗೆ ಅಕ್ಕ ಒಂದು ಸೆಲ್ಫಿ ತಗೊಳ್ಳೋಣ ಬಾ ಅಂದರು. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ. ಯಾರಾದರೂ ಈ ದೇವಸ್ಥಾನಕ್ಕೆ ಹೋಗಿದ್ರೆ ಕಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ. ಇದೇನೇ ನಮ್ಮದು ಗುಹೆ ಕಲ್ಲಮ್ಮ, ಹಾಸನ್ ತಣ್ಣೀರಳ್ಳದಲ್ಲಿರೋದು ಮನೆ ದೇವರು. ಸೊ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಈಗ ಹರ್ಷನೂ ಬಂದರು, ನಾವು ಕೂಡ ಆರತಿ ಮಾಡಿದ್ವಿ. ಪಾಪುನ ಎತ್ಕೊಂಡು ಅವ್ರು ಈಚೆ ಕೂತಿದ್ದಾರೆ. ಅಷ್ಟರೊಳಗೆ ಅಕ್ಕ ಅಣ್ಣ ನಿಂತ್ಕೋತೀವಿ, ಒಂದು ಫೋಟೋ ತೆಗಿ ಅಂದರು. ಅವ್ರದ್ದು ಒಂದು ಫೋಟೋಸ್ ತೆಗೆದೆ. ಆಮೇಲೆ ಬೆಲ್ದನ ಮಾಡ್ಕೊಂಡು ಬಂದಿದ್ವಿ ಅಲ್ವ ಮನೆಯಿಂದ, ಅದನ್ನೇ ಪ್ರಸಾದ ಅಣ್ಣ ಎಲ್ರಿಗೂ ಕೊಡ್ತಾಯಿದ್ರು. ಅವ್ರವ್ರು ಏನೇನೋ ಮೊಸರನ್ನ, ಬಾಳೆಹಣ್ಣಿಂದು ಆ ಥರ ಎಲ್ಲ ಮಾಡ್ಕೊಂಬಂದಿರ್ತಾರೆ ಕೆಲವೊಬ್ಬರು ಒಂದೊಂದು ಥರ. ಸೊ ಅದನ್ನೆಲ್ಲ ಇಲ್ಲಿ ಕೊಡ್ತಾಯಿದ್ರು. ನೋಡಿ, ಅಣ್ಣನೇ ಬೆಲ್ದನ ಎಲ್ಲ ಎಲ್ರಿಗೂ ಕೊಡ್ತಾಯಿದ್ರು. ಇನ್ನು ಯಾರೋ ಒಬ್ಬರು ಮೊಸರನ್ನ ಮಾಡ್ಕೊಂಬಂದಿದ್ರು. ಪಾಪುನು ಅವರು ಕುತ್ಕೊಂಡು ಅಲ್ಲಿ ತಿಂತಾ ಇದ್ದಾರೆ. ನೋಡಿ, ತನು, ಪಾಪು, ಹರ್ಷ ಅಲ್ಲಿ ಕುತ್ಕೊಂಡು ತಿಂತಾ ಇದ್ದಾರೆ. ಅಕ್ಕ ಅಷ್ಟೊತ್ತಿಗೆ ಅರ್ಚನೆ ಕುಂಕುಮ ತಂದು ಎಲ್ರಿಗೂ ಇಕ್ತಾಯಿದ್ರು. ನನ್ನ ಮಗಳು ಅದನ್ನು ಮೊಸರನ್ನ ಇಷ್ಟಪಟ್ಟು ತಿಂತಾಯಿದ್ಲು. ಅಲ್ಲಿಗೆ ನಾನು ಕೂಡ ಜಾಯ್ನ್ ಆದೆ. ತನು ಹಾಕಿಸ್ಕೊಂಡಿದ್ಲು, ಅದು ತಿನ್ಕೊಂಡು ಇವಾಗ ಅಲ್ಲಿ ಕೆಳಗಡೆ ದೇವಸ್ಥಾನದ ಹತ್ರ ಅಡುಗೆ ಮಾಡ್ತಾ ಇರೋದು, ಅಲ್ಲಿಗೆ ಹೋಗಬೇಕು ಎಲ್ರೂ. ಆಮೇಲೆ ಎಲ್ಲ ಆದಮೇಲೆ ತಳಗೆ ತಂದು ಇಲ್ಲೇ ಈಚೆ ಇಟ್ಕೊಂಡು ಪೂಜೆ ಮಾಡ್ಕೊಂಡು ಹೋಗಬೇಕು. ಹೇಗೆ ಕಾಣಿಸ್ತಿದೆ ಡ್ರೆಸ್ ಅಂತ ಕಮೆಂಟ್ ಮಾಡಿ. ಅಷ್ಟರೊಳಗೆ ಅಮ್ಮ ಸಾಂಬಾರಿಗೆಲ್ಲ ಖಾರಕ್ಕೆ ರೆಡಿ ಮಾಡ್ತಾಯಿದ್ರು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪಾರ್ಟ್ ಟೂ ವಿಡಿಯೋ ಬರುತ್ತೆ. ಏಕೆಂದರೆ ಅಡುಗೆ ಮಾಡಿ ತಳಿಗೆ ಎಲ್ಲ ಮಾಡಿ ಊಟ ಮಾಡಿ ಇನ್ನೂ ತುಂಬ ದೊಡ್ಡ ಆಗಿದೆ. ಮತ್ತು ಇನ್ನೊಂದು ದೇವಸ್ಥಾನಕ್ಕೆ ಹೋದ್ವಿ. ಸೊ ಅದೆಲ್ಲ ಒಂದೇ ವ್ಲಾಗಲ್ಲಿ ಆ್ಯಡ್ ಮಾಡ್ತೀನಿ. ಇದರಲ್ಲೇ ಆ್ಯಡ್ ಮಾಡಿದ್ರೆ ಫುಲ್ ಲೆಂತಿ ಆಗಿಬಿಡುತ್ತೆ. ಇದು ಕಂಟಿನ್ಯೂಯೇಷನ್ ವ್ಲಾಗು ಪಾರ್ಟ್ ಟೂ ಮಾಡಾಕ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಮರೀದೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Bye bye, next part two video ಜೊತೆ ಸಿಗ್ತೀನಿ.